ಇದೇನವ ಇದು ನಿನ್ನ ಆಸ? ಇದೇನಿನ್ನ ಆಸ? ಎಲ್ಲವೂ ನಗಿತಾ ಕುಂತಾರಲ್ಲ ನಮ್ಮ ಬೀದಿಲೆಲ್ಲ, ಇವಳು ಯಾಕೆ ಹಿಂಗಾಡಳು ಅಂತ. ನೀನೇ ಸರಿಯವ ನೀನು? ಯಾಕವ ಹಿಂಗಡಿಯ ನೀನು? ಅವಳೆ ಯಾವಣ್ಣೆ ಅವಳು ನಗಿತಿದ್ದಾಳು ಯಾಕಂತೆ? ಯಾಕೆ ನಗ್ದಾಳು? ಸರಿ ಬಿಡು, ಇನ್ನೇನು ಹಿಂಗಾಡಿದ್ರು ನಿನ್ನಂಗೆ ನಗಿದಾನೆಯ, ಇನ್ನೇನು ಮಾಡೋರು? ಕುತ್ಕೋವ ಹೊಸಿನ ಯಾವಾಗಾರೆ ಬುದ್ಧಿ ಕಲಿವ, ಯಾಕವ ಹಿಂಗಡಿಯ ನೀನು? ನಾನೇನು ಆಡ್ತಾ ಇದ್ದಾನು, ಇದೊಳೆ ಸರಿ ಬಿಡು, ನೀನೊಳೆ ಸರಿ, ಒಳ್ಳೆ ಚೆನ್ನಾಗಂತ ಇದೆಯಾ. ಯಾಕೆ ಚೂಡಿದಾರ ಇಕ್ಕಬಿಟ್ರೆ ಏನಂತೆ? ಅದೇನೋ ತಿರ್ಕೊಂಡ್ಗೆ ಐಸ್ಪುರಿ ಬಂದ್ರೆ ಮಧ್ಯರಾತ್ರಿ ಎದ್ದು ಕೊಡೆ ಹಿಡ್ಕೊಂಡ್ ತಿರ್ತೀನಂತಲ್ಲ, ಹಂಗೆ ಆಡ್ತಾ ಕುಂತಿದ್ದೀನಿ ನೀನು. ಜನಗಳು ಹೆಂಗ್ ನಗಿತಾರ ಗೊತ್ತಾ? ಮುಂದ್ಗಡೆ ಚಂದ ಅನ್ಬಿಟ್ಟು ಹಿಂದ್ಗಡೆ ನಗಿತಾರೆ. ನಿಂಗೇನು ಬುದ್ಧಿ ಇದ್ದದಾಕ್ ನಿನ್ಗೆ? ಅಯ್ಯೋ ನಗಿಲ ಹಾಕ್ನೆ, ನಗಿಲ ಹಾಕು ನೋಡೆ. ನಗಿಯಕಾರ ನಗಿಲಿ, ಕುಣಿಯಕಾರ ಕುಣಿಲಿ, ನಾನಂತೂ ತಲೆಗೆಡ್ಸ್ಕೊಳಕಿಲ್ಲ. ನಾನು ಹೆಂಗಿರ್ಬೇಕು ಹಂಗೆ ಕಣೆ ಇರೋದು. ಯಾರು ಹೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ, ಯಾರ ಮಾತು ನಾನು ಕೇಳಕ್ಕಿಲ್ಲ ನಾನು. ಅಲ್ಲ ಕಣೆ ಮಗ, ಯಾರ ಮನೇಲಾರ ಕಾಸು ಕೊಡಿ ಅಂತ ಹೋಗಿದ್ದಾನ, 10 ಕೊಡಿ 100 ಕೊಡಿ ಅನ್ಕೊಂಡು ಕರ್ಬರು ಹೊಟ್ಟೆ ಊರಿಗೆ ಮಾತಾಡ್ತಾರೆ ಕಣೆ ಜನಗಳು. ಅವ್ರಿಗೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ? ನೀನು ಸರಿಯಾದೊಳ್ಕೊಂಡು ಬಿಡು, ಅದೇನೋ ಅಂತೀರಂತಂಗೆ ಆಯ್ತು ಕತೆ. ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೋಡೆ. ಜನಗಳು ಹೊಸ್ಕೊಂಡಿದ್ರು ಅಂತಾರೆ, ಉಂಡ್ರು ಅಂತಾರೆ, ಒಬ್ರು ಬದುಕಿದ್ರು ಅಂತಾರೆ, ಒಬ್ರು ಕೆಟ್ಟರು ಅಂತಾರೆ. ಜನಗಳು ಇರೋದೇ ಮಾತಾಡಕ್ಕೆ ಕಣೆ, ಅದಕ್ಕೆ ಮಾತಾಡ್ತಾರೆ. ಮಾತಾಡ್ಲಿ ಬಿಟ್ನವರು, ಮಾತಾಡೋರು ಮಾತಾಡ್ಲಿ ಬಿಡು, ತಲೆ ಕೆಡ್ಸ್ಕೋಬೇಕು. ಅದೇನೋ ಅಂತೀರಂತೆ. ಹಾಗೆ ನೀನು ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅನ್ಕೊ ಬಂದರೆ ಅದೇನು ಸರಿಯಾ ನೀನು? ಸುಮ್ ಕೂತ್ಕೋ, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ ಕೂತ್ಕೊಂಡೆ ನೀನು. ಜನಗಳು ಮತ್ತೆ ತಲೆಗೆಡ್ಸ್ಕೊಂಡು ನನಗೆ ನೀನು, ನನ್ನ ಕುಟಕ್ನೆ ಮಾತಾಡಿ ನೀನು. ಅಲಕನವ ಎಲ್ಗೋಗಿದೆ ಸರಿ? ವಾತಾರು ಹೋಗಾಗ ಒಂಥರ ಡ್ರೆಸ್ ಇಕ್ಕೊಂಡೋದೆ, ಈಗ ಬರೋಗ ಒಂಥರ ಹಾಕಬತ್ತಾ ಇದೆಯಾ? ಅದ ಕಾಂಬ್ಲಿ ಮದ್ವೆಗೆ ಹೋಗಿದೆ ಕಣ್ಣೆ. ಆ ಕಾಂಬ್ಲಿ ಮದ್ವೆ ಮದ್ವೆ ಆದ್ಲ? ಅವತ್ತು ಲಗ್ನ ಪತ್ರಿಕೆ ಕೊಡಪ್ಪ ನಾನು ಇದ್ದಿಲ್ಲ ಅಲ್ವಾ? ಅಯ್ಯೋ ಅಂತಾನೆ ಕರ್ಕೊಂಡು ಹೋಗ್ಬೇಕಾಯ್ತು ನಿನ್ನುವೆ. ಹ್ಞೂ ಬರೋದಂತಿದೆ, ನೀನು ಕರ್ದಕ್ಷಣ ಓಡ್ ಬರೋದಂತ ರೆಡಿ ಆಯ್ತಿದ್ದೆ ನಾನು. ನಿನ್ ಕರ್ದ ಸಾಕು ಅಂತ ಕಾಯ್ತಾ ಕುಂತಿದ್ದೆ. ಹೋಗ ಹೋಗ ಹೋಗವ, ಯಾರು ಏನಾರು ಅಂಗಿಂದರು ನಗ್ಗಿದ್ದರು. ಅಲ್ಲ ಎಷ್ಟು ಮಟ್ಟ ಕೇಳ್ತಾ ಇದೀ ನೋಡು, ಎಷ್ಟು ಮಟ್ಟ ಕೇಳ್ತಾ ಇದೀ ಅಂತ. ನಾಚಿಕೆ ಮಾನ ಮರುವುದೇನಾದ್ರು ಏನಾರು ಇದ್ದಿದ್ರೆ ನೀನು ಒಯ್ತಿತ್ತಿಲ್ಲ ನೀನು. ನೀನು ಅಳಿ ಮೈ ಕಿಡ್ನಿ ಕಿತ್ಬಿಟ್ಟು ಮಾರ್ಬಿಟ್ಟು ಯಾವ್ಯಾವ ಥರ ಆಡಿದ್ರು, ಆದ್ರೂ ನೀನು ಅವ್ರ ಕುಟ್ ನಟಿಸ್ತಾರ ಮಾಡ್ಬೇಕಾ ನೀನು? ಬುದ್ಧಿ ಇಲ್ವ ನಿನಗೆ? ಅಯ್ಯೋ ಸುಮ್ ಕೂತ್ಕಣೆ, ಏನಂತೆ ಒಂದು ಮಾತು ಬರ್ತದೆ ಹೋಯ್ತದೆ ಅಂತರ್ ಮಧ್ಯದಲ್ವೇ, ಅದಕ್ಕೆ ಎಲ್ಲಾನು ಕೊಟ್ಕೊಂಡು ಕೂತ್ಕೋ. ಅದೇನೋ ಅಂತೀರಂತಂಗೆ ಆಯ್ತು, ಸುಮ್ ಕೂತ್ಕಣೆ. ಇವನು ಯಾವ ಬುದ್ಧಿ ಕಲ್ತಿದ್ರೆ ಯಾಕೆ ನಿನ್ ಗಂಡ ಸರಿ ಇಲ್ಲ ಕತೆ. ನಿಜವಾಗ್ಲೂ ನೀನು ಹಿಂಗೆ ಆಡ್ತಾ ನಾನು ಮನೆ ಬಿಟ್ಟು ಹೋಯ್ತೀನಿ ಕಣ. ನಾನು ಇರಕ್ಕಿಲ್ಲ, ನನ್ನ ನಾಚಿಕೆ ಆಯ್ತದೆ. ನಿಮ್ಮ ಅವ್ವ ಯಾಕೆ ಆಡೋಳು ಅಂತ ಬಂದು ಬಂದು ಮನೆ ತಗ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಯ್ತಾರಲ್ಲ, ನಂಗೆ ಎಷ್ಟು ನಾಚಿಕೆ ಹಾಕಿಲ್ಲ. ನೀನು ಸರಿಯಾ? ಯಾರು ಸೀಮ್ಗಿಲ್ ದುಡ್ಡು ಕಂಡಿದ್ಯಾ ನೀನು? ಏನು ಕಷ್ಟಪಟ್ಟು ಮೈ ಮುರ್ದಿಗೆ ಸಂಪಾದನೆ ಮಾಡಿದೀಯಾ? ನಾಚಿಕೆ ಹಾಕಿಲ್ವ ನಿನಗೆ ಹಿಂಗೆಲ್ಲ ಆಡಕ್ಕೆ ನೀನು? ಒಂಚೂರು ಗಂಗಂಬೀರವಾಗಿ ಇರೋದು ಕಲಿವ ನೀನು. ಯಾವನ ಸಾವಂತಿ ಬಂದಳೆ ನನ್ಗನ್ನಕ್ಕೆ ಅನ್ಲಿ ಅವಳು ಯಾವಳನ್ಲಿ ಕೇಳ್ತೀನಿ ನಾನುವೇ. ಅಲ್ಲ ಕಣೆ ಮಗ, ಮಾತಾಡೋರು ಸಾವಿರ ಮಾತಾಡ್ತಾರೆ, ಗುರ್ಸಟ್ಟಿರು ಅವ್ರು ಇರೋದೇ ಮಾತಾಡಕ್ಕೆ, ಮಾತಾಡೋರು ಮಾತಾಡ್ಕೋತಾರಪ್ಪ. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು? ನಿನ್ಗೆ ಬುದ್ಧಿಲ್ಲ ನಿನಗೆ? ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂದ್ರೆ ನಾವು ಜೀವನ ಮಾಡೋಕ್ಕಾಗತ್ತಾ? ನೀನು ಸರಿ ಅದಳು ಬಿಡು, ಕುತ್ಕೋ ಬಾಬಾ. ನೀರು ನಳಗಾರ ಹಂಚ್ಕೊ ಬಾಳಿಲ್ಲ ಅಂದ್ರೆ ಮನ್ಸು ಅನ್ಸ್ಕೊಳಕಿಲ್ಲ ಕತೆ. ಈಗ ಬಾಯ್ ಮುಚ್ಕೊ ಓಡೆ. ಅದೇ ನೋಡು, ಎಲ್ಲ ಊರಲ್ಲೆಲ್ಲ ಹೊಟ್ಟೆ ಉರಿ ಮಾಡ್ತಿದ್ರು, ನೀನು ಒಬ್ಳು ಬಾಕಿ ಆಗಿದೆ. ನೀನು ಹೆಂಗೆ ಹೊಟ್ಟೆ ಉರಿ ಮಾಡಿದ್ರೆ ಬೇರೆ ಮಾಡಕ್ಕಿಲ್ವಾ? ನೋಡೆ, ಇದ್ರೆ ಇರು, ಇಲ್ದಾರ ಹೋಯ್ತಾರು. ನಾನು ಮಾತಾಡ್ಬೇಡ ನೀನು, ನನ್ನ ಕುಟೆ ಜಾಸ್ತಿಯಾ. ಆಯ್ತು ಬಿಡು, ನನಗೂ ಗೊತ್ತು ಕಣೆ ಹೆಂಗೆ ಕಲಿಸ್ಬೇಕು ಅಂತ. ಬಾಡಿಗೆ ಮನೆ ಮಾಡ್ಕೊಂಡು ಹೇಳಿ ನಾನು ಸುಜಾತನ್ಗೆ, ಅವ್ರ ಮನೆ ಗೊತ್ತಿಲ್ಲದಲ್ಲ ಜಾಗ, ಮನೆ ಅಲ್ಲೇ ಬಾಡಿಗೆಗೆ ಹೋಯ್ತೀನಿ ನಾನು, ಇರಕ್ಕಿಲ್ಲ ನಾನು ನಿನ್ ಕುಟೆ. ನೀನು ಹಿಂಗೆ ಆಡಿದ್ರೆ ನಂಗೆ ಬೇಜಾರಾಯ್ತು ನನಗೆ. ಏನು ಎಲ್ಲ ಆಡ್ಕೊಳಕ್ ಮಾಡ್ತೀಯಲ್ಲ ನೀನು, ನಿಂಗೆ ಗೊತ್ತಾಗಿಲ್ವ ನಿನಗೆ? ನೋಡ್ನೆ, ನಾನು ಇರೋದು ಹಿಂಗೆ, ನಾನು ಯಾಸನು ಹಿಂಗೆ, ನಾನು ಯಾರಿಗೋಸ್ಕರ ಬದಲಾಯಿಸ್ಕೊಳಕ್ಕೆ ಆಯ್ಕಿಲ್ಲ. ಇದ್ದಾಗ ಸೋಕಿ ಮಾಡ್ತೀನಿ ಕಣೆ, ಯಾವುದೇ ಕಣ್ಣೆ ದೇವರು ಬೇಕಾದಂಗೆ ಕೊಟ್ಟರೆ ಸೋಕಿ ಮಾಡ್ತೀನಿ. ನೀನು ಯಾಕೆ ಹೊಟ್ಟೆ ಉರಿ ಮಾಡಿಯೇ? ಯಾಕೆ ನಮಗೆ ಹೊಟ್ಟೆ ಉರಿ ಮಾಡಿಯೇ ನೀನು? ನಮ್ಮವ್ವ ಹೆಂಗೋ ಬದುಕ್ತಾಳೆ, ಬಾಳ್ತಾವಳೆ ಅಚ್ಚುಕಟ್ಟಾಗಿ, ಹೆಂಗೋ ನಾಲ್ಕರಂತೆ ಬದುಕ್ತಾವಳಲ್ಲ. ಊರೊಳಗೆ ಇಷ್ಟು ದೊಡ್ಡ ಹೆಸರು ಸಿಕ್ಕದ ನಮ್ಮ ಅವ್ವನಿಗೆ ಅನ್ಕೊ ಖುಷಿ ಪಡ್ತಾನೆ ಬಿಟ್ಟು ಸಂಕಟ ಪಡ್ತಾ ಕುಂತಿದೀಯಲ್ಲ, ಸರಿಯಾ ನೀನು? ಎಷ್ಟು ಸ್ಕೂಲಲ್ಲಿ ಕರ್ದಿ ನನಗೆ ಸನ್ಮಾನ ಮಾಡಿದ್ರೆ ಅವೆಲ್ಲ ನೋಡಿ ಸಹಿಸಕೈತಲ್ಲ ನಿನಗೆ, ಒಟ್ಟು ರೀತಿಯದ ನಿನಗೆ. ಕಾಸು ಕೊಡ್ತೀಯ ಅಂತ ಮಾಡ್ತಾರೆ, ಕಾಸು ಕೊಡ್ಲಿಲ್ಲ ಅಂದ್ರೆ ಯಾವ ನಾಯಿ ಅಂತ ಮೂಸ್ ನೋಡಕ್ಕಿಲ್ಲ ಕಣ್ ಹೋಗು. ಅಲ್ಲಿಗೆ ಇಲ್ಲಿಗೆ ಅದಕ್ಕೆ ಇದಕ್ಕೆ ಅಂತ ಕಾಸು ಕೊಡ್ತಾ ಇರ್ತೀಯಲ್ಲ ಅದಕ್ಕೆ ಕತೆ. ನೀನು ಮನೆ ಉದ್ಧಾರನೂ ಮಾಡಕ್ಕಿಲ್ಲ ನೀನು. ನೀನು ಈ ಬುದ್ಧಿ ಈ ವಯಸ್ಸಲ್ಲಿ ತಿರ್ಕೆಂಗೆ ಬುದ್ಧಿ ಕಲ್ತಿರೋಳು ನೀನು. ನೀನು ಮನೆ ಉದ್ಧಾರ ಮಾಡಿ ಹೆಂಗಾರೆ ಅಲ್ಲಿ ಬಿಡು, ನಾನು ಹೋಯ್ತೀನಿ, ನಾನು ಇರಕ್ಕಿಲ್ಲ. ಆಯ್ತು ಹೋಗು. ಅವನು ವಿಕ್ಕಿ ಬಂದಿಲ್ವಾ? ಹಾಂ ಬತ್ತಾನ ಅವನು. ಅವನ ಎಲ್ಲಕ್ಕಿಂತ ಹೆಚ್ಚು ಮನೆ ಹೋದಂತ ತಿರುಗಿ ನೋಡಿಲ್ಲ, ಏನಾರು ಮಾಡ್ಕೊಳ್ಳಿ. ನನಗಂತೂ ನಿಮ್ಮ ಸಹವಾಸಗಳೇ ಬೇಡ, ದೊಡ್ಡ ನಮಸ್ಕಾರ. ನನ್ನ ಮುಗಿನ ನಾನು ಬೇರೆ ಇರ್ತೀವಿ ನಾವು. ಆಯ್ತು ಹೋಗು, ನಿನ್ನನೆ ಬರ, ನಾನು ಏನು ಮಾಡೋಕ್ಕಾಗದು? ಅಚ್ಚುಕಟ್ಟಾಗ ರಾಣಿ ಹಂಗೆ ಉಣ್ಕೊಂಡು ತಿನ್ಕೊಂಡು ಜಾಲಿಯಾಗಿರವ ಅಂದ್ರೆ ಇರ್ದಾನೆ ಹಿಂಗೆ ಆಡ್ತೀಯಲ್ಲ, ಅವ್ರಂಗಂತಾರೆ ಇವ್ರಂಗಂತಾರೆ ಅಂತ ಜನ ಮನಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಮನೆ ಉಂಟದ್ನೇ ಮನೆ ಮನೆ ಹಾಳಾಗೋಯ್ತದೆ ತಿಳ್ಕೊಬಿಡು. ಅದೇನೋ ಅಂತೀರಂತ ಹಂಗೆ ಸಣ್ಣ ಪುಟ್ಟ ವಿಷಯಕ್ಕೂ ದೊಡ್ಡದು ಮಾಡ್ಕೊಂಡು ನಿಂತ್ಕೊತೀಯಲ್ಲ ಯಾವಾಗಲೂ ನೀನು ಮಗ. ಏನು ಬುದ್ಧಿ ಬೇಡವಾ ನಿನಗೆ? ಬದುಕದ್ ಕಲಿಬೇಕು ಕಣೆ. ಬದುಕು ತಕ್ಕನಾಗಿ ನಾವು ನಾಲ್ಕು ಜನಕ್ಕೆ ಗೊತ್ತಾಗಂಗೆ ಇರ್ತದ ದುಡ್ಡದೇ ನಂಗೆ ಮ್ಯಾರ್ ತೋರಿಸ್ಬೇಕು, ಇಲ್ಲಾಂದ್ರೆ ಯಾವ್ದಕ್ಕೂ ಲೆಕ್ಕಕ್ಕೆ ತಗೊಳಕಿಲ್ಲ ತಿಳ್ಕೊಬಿಡು. ಇರೋದಕ್ಕೆ ಮೆರಿತೀವಿ ಕಣೆ, ಇಲ್ದವ್ರು ಮೆರಿತಿದ್ವಾ? ಹಾಂ, ನೀವು ಸರಿಯಾಗ ನೀನು ಮೆರೆಯವ ನೀನು, ನಮಗೆ ಬೇಡ ಮೆರೆ ನೀನು, ನಿನ್ನ ಸವಾಸ ಬೇಡ ನನಗೆ. ನಾನು ಹೋಯ್ತೀನಿ ನಾನು, ನಮಗೂ ನಾಚಿಕೆ ಆಯ್ತದೆ. ಎಲ್ಲ ಕೇಳ್ತಾರೆ ಎಲ್ಲಪ್ಪ, ಆಚೆಗೆ ಹೋಗಿ ಗೊತ್ತಿಲ್ಲ ಯಾಕೆ ನಿಮ್ಮ ಹಿಂಗೆ ಆಡಾಳು ಅಂತ, ತಲೆ ಕೆಟ್ಟೋಗಿದ್ದದ ಅಂತ ಕೇಳ್ತಾ ಕೂತಾರೆ. ನನಗೆ ಎಷ್ಟು ಬೇಜಾರಾಕಿಲ್ಲ ಹಂಗೆಲ್ಲ ಅಂದಾಗ ಬೇಜಾರಾಕಿಲ್ವಾ? ಬಡವ ನೀನು ಮುಳುಗ್ದಂಗಿರುವಂತ ಉಂಡಾಗ ತಿಂದಾಗ ಎಲ್ಲ ತಾವು ಎಲ್ಲ ಸಮಯ ಇದ್ರು ಒಂದೇ ಸಮಯ ಇರಬೇಕು. 6 ಕಾಸು ಕಂಡ್ರೆ ಸಾಕು, ಹಿಂಗೆ ಹಿಂಗೆ ಆಡ್ತಿ ಹಿಂಗೆ. 3 ಕಾಸು ಕಂಡ್ಬಿಟ್ರೆ ಏನು ಒಳ್ಳೆ ಹೆಂಗಾಡ್ತಿ ಅಂತ ಥೂ, ನಾಚಿಕೆ ಮಾನ ಮರೋದಿಲ್ಲ ನಿನಗೆ. ಅದಕ್ಕೆ ಹಿಂಗೆ ಆಡೋದು. ನಿಮ್ಗೆ ಕೂಟ ಹಾಕೊಂಡು ನಾನು ನನಗೆ ಮನ್ಸು ಕೆಡ್ಸ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ. ನಾನು ಹೋಯ್ತೀನಿ ನಾನು. ಹೋಗು, ಹೋಗೋರ್ನ ಯಾಕೆ ಓದಿರಿ ಅನ್ನಕ್ಕಿಲ್ಲ, ಇರೋರ್ನ ಯಾಕೆ ಇದ್ದಿರಿ ಅನ್ನಕ್ಕಿಲ್ಲ, ಅಷ್ಟೇ ಕಣವ. ನಾವೇನು ಹೋಗು ಅಂತ ಹೇಳಿದೆವು ನಿನ್ನ? ಹೋಯ್ತೀನಿ ಹೋಯ್ತೀನಿ ಅಂತ ಕುಣ್ಕೊ ಹೋದ್ರೆ ನಾನೇ ಬೇಡ ನಾನೇ ಹೋಗು, ನನಗೆ ಏನು ಮಾಡೋಣ? ಸರಿ ಸರಿ ಆಯ್ತು ಬಿಡು, ಹೋಯ್ತೀನಂತೆ ಹೋಗು. ಅದೃಷ್ಟ ಇಲ್ಲದ್ಮೇಲೆ ನಾನೇನು ಮಾಡೋಕ್ಕದದು? ಅಕ್ಕ ಚೆನ್ನಕ್ಕ ಬೈಲಿ ಬೈಲಿ. ಓ ಏನು ಸೋಕಿ ಕಳಕ ನಿಂದು, ಹೋಗತ್ತಾಗೆ ಏನು ಈ ಥರ ಕಾಣ್ತಾ ಕುಂತಿದೀಯಲ್ಲ, ಇದೇನಿದು ಸೋಕಿ ನಿಂದು? ಬರಗಾಲದಲ್ಲಿ ಮಾಡ್ಬೋದಂಗೆ ಆಯ್ತು ಕಣ್ ಹೋಗು. ಅಯ್ಯೋ ಚೆನ್ನಕ್ಕ, ಜನಗಳು ಏನಾರು ಮಾತಾಡ್ಕೊಳ್ಳಿ ಕಣ್ ಚೆನ್ನಕ್ಕ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ. ನನ್ನ ನೆಮ್ಮದಿ ನನಗೆ ಮುಖ್ಯ. ನಾನು ಚೆನ್ನಾಗಿ ಕಾಣಬೇಕು, ನಾನು ಸೋಕಿ ಮಾಡಬೇಕು, ನಂಗೆ ಅಷ್ಟೇ ಕಣಕ್ಕ. ನಾನು ಯಾರ ಬಗ್ಗೆ ನಾನು ತಲೆಗೆಡ್ಸ್ಕೊಳ್ಳೋ ಮಗಳೇ ಅಲ್ಲ ನಾನು. ನೀನೇನಾರು ಅನ್ಕೋ. ಅಯ್ಯೋ ನಾನೇನು ಅನ್ಕೊಳ್ಳೋ, ಅದೇನು ಕರ್ದಾರ ಹೇಳು. ಅದೇ ಅಲ್ಲ ಕನಕ, ಪಟೇಲಪ್ಪರ ಮನೆ ಕೆಲ್ಸಕ್ಕೆ ಹೋಯ್ತಿಯಲ್ಲ, ನಮ್ಮ ಮನೆಗೆ ಬಾ ನೀನು. ಪಟೇಲಪ್ಪರ ಮನೆ ಕೆಲ್ಸಕ್ಕೆ ಹೋಯ್ತಿಯಲ್ಲ, ಏನಕ್ಕ ಹೊಲ್ ಮನೆ ಕೆಲಸ ಏನಿದೆ ನಿಮ್ಮ ಮನೆ? ಬರ್ತೀನಿ. ಹೊಲ್ ಮನೆ ಕೆಲಸ ಅಲ್ಲ, ತಿಂಗಳಿಗೆ 20,000 ರೂಪಾಯಿ ಕೊಡ್ತೀನಿ. ಬೆಳಿಗ್ಗೆ ಮನೆ ಸೀಟೋದು, ತಾರ್ಸೋದು, ಗುಡ್ಸೋದು, ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದು ಇವೆಲ್ಲ ಮಾಡ್ಕೊಂಡೋಗು. ಒಂದೇ ಸತಿ ಇಸ್ಕೊ 20,000 ರೂಪಾಯಿ. ಏನು ಅನ್ಕೊಬಿಟ್ಟಿದ್ದೀನಿ ನಿಮ್ಮ ಮನೆ ಜೀತಾಡು ಅನ್ಕೊಬಿಟ್ಟಿದ್ಯಾ? ಪಟೇಲಪ್ಪರ ಮನೆಗೆ ಹೋಯ್ತೀನಿ, ಹೊಲ್ ಮನೆ ಕೆಲ್ಸಕ್ಕೆ ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ ಕನಕ, ಅವ್ರ ಮನೆ ಬೆಳಗಕ್ಕೆ ತೊಳೆಯಕ್ಕೆ ಹೋದ ನಾನು. ನೀನು ಸರಿ ಬಿಡು. ಅಯ್ಯೋ ತಾಯಿ, ಇದಕ್ಕೆ ಕೋಪ ಹತ್ಕೊಂಡು ಚೆನ್ನಕ. ಕಾಸು ಯಾವ ಕೆಲಸ ಮಾಡಿದ್ರೇನು ಕಾಸು ಮುಖ್ಯ ತಾನೇ.
ಸಣ್ಣ ಮುಟ್ಲು 350-400 ರೂಪಾಯಿ ದುಡಿತೀರಿ. ಆ ಕುಂತಿರೋ ಜಾಗಕ್ಕೆ 20,000 ರೂಪಾಯಿ ಕೊಡ್ತೀನಿ ಅಂದ್ರೆ ಬೇಡ ಅಂತೀಯಲ್ಲ. ಮೂರೊತ್ತು ಊಟ ಹಾಕ್ತೀರಿ ಬಾ, ಮೂರೊತ್ತು ಊಟ ಉಣ್ಕೊ ಅಚ್ಚುಕಟ್ಟಾಗಿ. ಒಳ್ಳೊಳ್ಳೆ ಅಡುಗೆ ಮಾಡಿಸ್ತೀನಿ, ಉಣ್ಕೋ. ನೀನೇ ತಂದಾಕ್ತೀನಿ, ನೀನು ಮಾಡು. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರು. ಅದಕ್ಕೆ ಬೇರೆಯವ್ರನ್ನ ಯಾರು ಮನೆ ಕೆಲಸ ಇರ್ಸ್ಕೋಬೇಕು ಅಂತಿದ್ದೆ ಅದಕ್ಕೆ ಕಣ್ರೋ, ಅದಕ್ಕೆ ನಿನ್ನೆ ಇರ್ಸ್ಕೊಳ್ಳೋದು ಅಂದ್ಬಿಟ್ಟು ಬಂದು ಕೆಲಸ ಸೇರ್ಕೊಂಡಿಯಾ. ಬರ್ಲು ತಕೊಂಡು ಮಕ ಕೆರ್ದು ಬಿಡ್ತೀನಿ, ಹುಷಾರು. ನಿನ್ ತಿರ್ಕೆ ಆಟ ನಿಂತ ಬಿಟ್ಕೋ. ಏನು ದುಡ್ಡದೆ ಅಂದ್ಬಿಟ್ಟು ಏನು ಯಾರು ಬೇಕಾದ್ರೆ ಏನಾರು ಅನ್ಬೋದು ಅನ್ಕೊಬಿಟ್ಟಿದ್ಯಾ? ಹುಷಾರು, ನಿನ್ನೊಂದ್ಸತಿ ನಿನ್ ಬಾಯಲ್ಲಿ ಏನಾರು ಬಂದ್ಗಿಂತ ನಿಂತೆ ಮಾತು ಏನು ಅನ್ಕೊಬಿಟ್ಟಿದಿ? ನಿನ್ನ ಮನೆ ಜೀತ ಮಾಡಂತ ಹಣೆ ಬರ್ ನನ್ಗೇನು ಬಂದಿದ್ದದು? ಅಲ್ಲಕ್ಕಂಚನಕ ಸರಿ ಬಿಡು. ಕೆಲಸ ಅಂದ್ರೆ ಯಾವ ಕೆಲಸ ಆದ್ರೇನು? ನೀನು ಸರಿನೇ, 20,000 ರೂಪಾಯಿ ಸಂಬಳ ನೀನು ತಗೊಳಕತ್ತದ? ಹಾಂ, ತಗೊಳಕತ್ತದ ಹೇಳು. ಆಯ್ಕಿಲ್ಲ ಕಣವ, ನೀನಾರಿಯ ನೀನು ಅಳಿಮನ್ ಕಿಡ್ನಿ ಮಾರಿದಿ. ನಮ್ಮ ಅಳಿಮೈನ್ ಕಿಡ್ನಿ ನಾವು ಮಾರಕ್ಕೆ ಹೋಗಿಲ್ಲ. ನನ್ನ ಮಗಳಿಗೆ ಗಣ್ಣಾಗಿರ್ಲಿ ಅಂತ 12-20 ದೇವ್ರಿಗೆ ಹರಕೆ ಕಟ್ಕೊಂಡು ನನ್ನ ಅಳಿಮೈಯ ಚೆನ್ನಾಗಿರ್ಲಿ, ನನ್ನ ಮಗಳಿಗೆ ಆಸರೆಯಲ್ಲಿ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಬೇಡ್ಕತ್ತೀವಿ ಹೊರ್ತು ಅಳಿಮೈನ್ ಕಿಡ್ನಿ ಮಾರ್ಬಿಟ್ಟು ದಿಲ್ದಲ್ಲಿ ನಡ್ಸಕ್ಕೆ ನಮ್ಗೇನು ಹುಚ್ಚು ಬಂದಿಲ್ಲ ನಿನ್ನಂಗೆ. ಅಯ್ಯೋ ಹಿಂಗೆ ಹೊಟ್ಟೆ ಊರಿಗೆ ಜನಗಳು ಏನಾರು ಮಾತಾಡ್ತೀರಿ, ಮಾತಾಡಿ ಮಾತಾಡಿ. ಹ್ಞೂ, ಬರೋಕಿಲ್ವ ಹಂಗಾರೆ? ಕಣಿ ಕೇಳು ಕುತ್ಕೊಂಡು ಬರಕಿಲ್ಲ ಅಂತ ಹೇಳೋದು ಅರ್ಥ ಆಯ್ತು ಒಂದ್ಸತಿ ಹೇಳಿದ್ರೆ. ಸರಿ ಬಿಡಕ್ಕ, ಆಯ್ತು ಸರಿ ಬಿಡು. ಮನ್ಸನ್ಗೆ ಬರ್ತದೆ ಅಹಂಕಾರ ದುರಂಕಾರ ಅನ್ಕೊಂಡು ಇಷ್ಟು ಮಟ್ಕೊ ಬರ್ಬಾರ್ದು. ಏನು ನೀವೇ ಸರಿಯೇ ಮಾತು ಕಲ್ತಿರೋರು? ಏನು ಅನ್ನ ಕಂದನೆ ಕೂತಿದಾವೇನು? ಓ ಪರವಾಗಿಲ್ಲ, ಇತ್ತಿತ್ತ ಬರ್ರಿ ಇದ್ ಮನೆ ಕಿತ್ಕೊತಿರೋ ನಂಗೆ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ನೀನುವೇ. ಏನೋ ಅನ್ಕೊಬಿಟ್ಟಿದೆ ನಿನ್ನ ಈ ಥರ ಅಂತ ಅನ್ಕೋದಿತ್ತಿಲ್ಲ. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ಏನೋ ಓಲಿ ಅಂತ ಇದ್ರೆ ಹೆಂಗ್ ಮಾತಾಡ್ತೀನಿ ನೋಡು ಎಷ್ಟು ಮಟ್ಟಿಗೆ. ನೀನೇ ಸರಿ ಮಾತು ಕಲ್ತಿರೋಳು? ಇವಳು ಮನೆ ಜೀತಕ್ಕೆ ಬಂದಿದ್ದು ನಾನು, ಜೀತಕ್ಕಿರಕ್ಕೆ ಹೆಂಗೆ ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಅಲ್ಲ ಕಾರ್ದ್ಲರ್ ಅಂತ ಬಂದ್ರೆ ಎಷ್ಟು ಮಟ್ಕಂತಾಳೆ ನೋಡು. ಅಯ್ಯೋ ಹೋಗಪ್ಪ ನೆಕ್ಕಿತಿ, ನೀನು ಬರ್ದ ಸಿಕ್ಕಿಲ್ಲ. ಅಯ್ಯೋ ಇಂಥ ಹೊಟ್ಟೆವ್ರಿ ಜನಗಳ ಎಲ್ಲೂ ನೋಡಿಲ್ಲ. ಅಚ್ಚುಕಟ್ಟಾಗಿ ಬದುಕಾಡ್ತೀನಿ ಬಾಳಾಡ್ತೀನಿ ಅಂತ ಹೊಟ್ಟೆವ್ರಿ ಮುಂಡೆ ಮಕ್ಳಿಗೆ ಹೊಟ್ಟೆವ್ರಿ ಮಾಡ್ತಾರೆ. ಹಾಂ, ಕೈಲಾಗ್ದದ್ರ ಮೈ ಪರ್ಚ್ಕೊಂಡ್ರು ಅಂತ ಮೈ ಪರ್ಚ್ಕೊಳ್ಳೋದು. ಏನಾರು ಮಾಡ್ಕೊಳ್ಳಕ್ ನಮ್ಗೇನು. ಅವಳಲ್ದಾರ ಇನ್ನೊಬ್ಳು ಬರ್ತಾಳಪ್ಪ, ಜಯಕ್ಕನ್ ಕರೆಯೋದು, ಅವಳೇ ಬಂದು ಮಾಡ್ಕೊಂಡು ಹೋಯ್ತಾಳೆ ಅಕ್ಕಪಕ್ಕದಲ್ಲ ಅವಳೇ. ನಾನೇನು ಹೋಲಿ ಚೆನ್ನಾಗಪ್ಪ ಅನ್ಕೊಂಡು ಕೆಲಸ ಕರೆದ್ರೆ ನನಗೆ ಬೈತಾಳೆ. ಧರ್ಮಕ್ಕೆಲ್ ಕಾರ ಇದ್ದದು. ಹಾಂ, ಏನಾರು ಮಾಡ್ಕೊಳ್ಳಾಕು. ಇತ್ತಿತ್ತ ಬಂದ್ರೆ ಇದು ಮನೆ ಕಿತ್ಕೊತೀರಂತೆ. ಹಂಗಾಯ್ತು ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.